ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Kavitha Sridhar. Welcome to my vlogs. ಇವತ್ತು ನಾವು ಬೇಳೆ ಸಾಂಬಾರು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ಸ್ವಲ್ಪ ಬೇಳೆನ ತೊಗೊಂಡಿದ್ದೀನಿ. ಅಂದರೆ ಕಾಫಿ ಕುಡಿಯೋ ಗ್ಲಾಸಲ್ಲಿ ಒಂದು ಫುಲ್ ಲೋಟ ಮತ್ತು ಮತ್ತು ಅರ್ಧ ಲೋಟ, ಅಂದರೆ ಮೂರು ಇಡಿಯಷ್ಟು ನಾನು ಬೇಳೆನ ತೊಗೊಂಡಿದ್ದೀನಿ. ಈಗ ಅದನ್ನು ನಾನು ನೀರಲ್ಲಿ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಕಡೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸು ಅದೆಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ. ನೋಡಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ, ಕೊತ್ತಂಬರಿ ಸೊಪ್ಪು, ಮತ್ತು ಇನ್ನೊಂದು ಕಡೆ ಸ್ವಲ್ಪ ಹುಳಿನ ನಾನು ನೆನೆ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಹುಳಿ, ಹುಣಸೆ ಹುಳಿ ಬೇಕಾಗಿದೆ ನಮಗೆ, ಅದಕ್ಕೋಸ್ಕರ. ಈಗ ನಾನು ತೊಳೆದಿರುವಂಥ ಬೇಳೆಗೆ ನಾನು ತೋರಿಸಿದಂಥ ಅಷ್ಟು ಇಂಗ್ರೀಡಿಯೆಂಟ್ನ ಹಾಕಿ ಸ್ವಲ್ಪ ನೀರನ್ನ ಹಾಕಿದ್ದೀನಿ. ಇದಕ್ಕೆ ನಾನು ಯಾವುದೇ ರೀತಿ ಉಪ್ಪನ್ನ ಸೇರಿಸಿಲ್ಲ. ಈಗ ನೋಡಿ, ಮತ್ತು ಅದನ್ನು ಕುಕ್ಕರಲ್ಲಿ ಕೂಗೋಕ್ಕಿಟ್ಟು ಈಗ ಇನ್ನೊಂದು ಕಡೆ ಇದು ಒಗ್ಗರಣೆಗೆ ರೆಡಿ ಮಾಡಿದ್ದೀನಿ. ಸಾಸಿವೆ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕ ಮತ್ತು ಬೇಳೆ ಸಾಂಬಾರು ಪುಡಿ, ಹುಣಸೆ ರಸ ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀವಿ. ಇದರಲ್ಲಿ ನಾವು ಯಾವುದನ್ನು ಕೂಡ ರುಬ್ಬೋದಿಲ್ಲ. ಈಗ ನಾನು ಅದನ್ನು ಒಂದು ಎರಡರಿಂದ ಮೂರು ವಿಷಲ್ನ ಕೂಗಿಸ್ಕೊತೀನಿ. ಕೂಗಿಸ್ಕೊಂಡ ನಂತರ ಅದನ್ನು ನೀಟಾಗಿ ಬೇಳೆ ಎಲ್ಲ ಕರಗೋ ರೀತಿ ನಾನು ಒಂದು ಮಂತ್ನಲ್ಲಿ ಅದನ್ನು ನೀಟಾಗಿ ಆಡಿಸ್ಕೊತಿದ್ದೀನಿ. ಅಂದರೆ ನಮಗೆ ಅದು ತಿಕ್ನೆಸ್ ಬರಲಿ ಅನ್ಸುತ್ತೆ, ಸ್ವಲ್ಪ ಸಾಂಬಾರು ಮಂದವಾಗಿ ಬರಲಿ ಅನ್ನೋದಕ್ಕೋಸ್ಕರ ನಾನು ಆ ರೀತಿ ಮಾಡ್ತಿದ್ದೀನಿ. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಬಿಟ್ಕೊಂಡು ಸಾಸಿವೆನ ಹಾಕಿ ಅದು ಚಟಪಟ ಅಂತ ಸಿಡಿಯೋವರೆಗೆ ನೋಡಿ ಸ್ವಲ್ಪ ಮೆಣಸಿಕಾಯಿ, ಒಂದೆರಡು ಮೆಣಸಿಕಾಯಿನ ಹಾಕಿದ್ದೀನಿ ಒಗ್ಗರಣೆಗೆ, ಚೆನ್ನಾಗಿ ಬರಲಿ ಅಂತ. ಈಗ ನಾನು ಇದಕ್ಕೆ ಮೊದಲೇ ತೆಗೆದಿಟ್ಕೊಂಡಿರುವಂತಹ ಹುಣಸೆ ರಸನ ಹಾಕ್ತಿದ್ದೀನಿ. ಈ ಹುಣಸೆ ರಸ ಈ ಒಗ್ಗರಣೆಗೆ ಹಾಕಿದ ನಂತರ ಒಂದು ಎರಡರಿಂದ ಮೂರು ನಿಮಿಷ ನಮಗೆ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ ನಾವು ಹುಳಿನ. ಏಕೆಂದರೆ ಹುಳಿನ ನಾವು ನೀಟಾಗಿ ಬೇಯಿಸಲಿಲ್ಲ ಅಂದರೆ ಅದು ಒಗ್ಚು ಹೊಡಿಯುತ್ತೆ, ಅಂದರೆ ಒಂದು ಸ್ವಲ್ಪ ಸಾರು ಟೇಸ್ಟು ನೀಟಾಗಿ ಅನಿಸಲ್ಲ ನಮಗೆ. ಈಗ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ಖಾರ ಪುಡಿನ ಹಾಕಿದ್ದೀನಿ. ಇದರಲ್ಲಿ ನಾನು ಎರಡರಿಂದ ಮೂರು ಸ್ಪೂನಷ್ಟು ಮಾತ್ರನೇ ಬೇಳೆ ಸಾಂಬಾರು ಪುಡಿನ ಹಾಕಿರುವಂತಹದ್ದು. ನಾನು ಇನ್ನೊಂದರಲ್ಲಿ ನಾನು ಬೇಳೆ ಸಾಂಬಾರು ಪುಡಿ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ತೋರಿಸ್ತೀನಿ. ಈಗ ಅದಕ್ಕೆ ನಾನು ಸ್ವಲ್ಪ ನೀರನ್ನ ಹಾಕ್ಕೊಂಡು ಆ ಖಾರ ಪುಡಿನ ಮಾತ್ರ ಬೇಯಿಸ್ಕೋತಿದ್ದೀನಿ. ಖಾರದ ಪುಡಿನೂ ಕೂಡ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸಿ ಅದು ಒಂದು ಯಾವ ರೀತಿ ಬರುತ್ತೆ ಅಂದರೆ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಆ ಕನ್ಸಿಸ್ಟೆನ್ಸಿಗೆ ಬಂದ ನಂತರ ನಾವು ಏನು ರೆಡಿ ಮಾಡ್ಕೊಂಡಿದ್ದೀವಿ ಬೇಳೆ ಸಾಂ ಬೇಳೆನ ಕೂಗಿಸ್ಕೊಂಡು ಅದಕ್ಕೆ ಕಾಯಿ ತುರಿನ ಹಾಕಿ ನಾನು ಈಗ ಒಟ್ಟಿಗೆ ಮಿಕ್ಸ್ ಮಾಡೋದಕ್ಕೆ ಹಾಕಿದ್ದೀನಿ. ಇದನ್ನು ನಾನು ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ. ನೋಡಿ, ಈ ರೀತಿ ತಿಕ್ನೆಸ್ ಬೇಕು ಅಂದರೆ ಸಾಂಬಾರು ಸ್ವಲ್ಪ ಮಂದವಾಗಿರಲಿ ಅಂದರೆ ನೀವು ಈ ರೀತಿಯೇ ಯೂಸ್ ಮಾಡ್ಬೋದು. ಇಲ್ಲ ನಮಗೆ ಸ್ವಲ್ಪ ತೆಳುವಾಗಿರಲಿ, ರಸಮ್ ರೀತಿಗೆ ಬರಲಿ, ಇದು ಎರಡು ಥರನೂ ಯೂಸ್ ಮಾಡ್ಬೋದು. ಇದಕ್ಕೇ ನೀವು ನುಗ್ಗೆಕಾಯಿನ ಹಾಕಿದರೆ ನುಗ್ಗೆಕಾಯಿ ಸಾಂಬಾರು ಥರನೂ ಆಗುತ್ತೆ, ಮತ್ತು ಟೇಸ್ಟೂ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ನಮಗೆ ಸ್ವಲ್ಪ ಜಾಸ್ತಿ ಜನಕ್ಕಿರಲಿ, ಬೇಗ ಜಾಸ್ತಿ ಸಾಂಬಾರು ಮಾಡೋಕ್ಕಾಗಲಿಲ್ಲ, ಸ್ವಲ್ಪನೇ ಸಾಂಬಾರಿಗೆ ಪದಾರ್ಥಗಳನ್ನ ಹಾಕಿದ್ದೀವಿ, ಸ್ವಲ್ಪ ನೀರನ್ನು ಸೇರಿಸಿದ್ರೂ ಕೂಡ ಇದು ಟೇಸ್ಟ್ ಬರುತ್ತೆ. ನೀವು ಎರಡು ರೀತಿಲಿ ಯೂಸ್ ಮಾಡ್ಬೋದು. ಒಂದು ಮಂದವಾಗಿ ಯೂಸ್ ಮಾಡ್ಬೋದು, ಇನ್ನೊಂದು ತೆಳುವಾಗಿಯೂ ಯೂಸ್ ಮಾಡ್ಬೋದು. ಎರಡು ರೀತಿ ಇರುತ್ತೆ. ಇದಕ್ಕೆ ನಾನೀಗ ಉಪ್ಪಾಕಿ ಫೈನಲ್ ಟಚ್ಚಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಿದ್ದೀನಿ. ಸೊ ಸಾಂಬಾರು ಅಂದಮೇಲೆ ಕೊತ್ತಂಬರಿ ಸೊಪ್ಪು ಮುಖ್ಯವಾಗಿಯೇ ಇದ್ದೇ ಇರುತ್ತೆ. ಸೊ ನೋಡಿ, ನಾನು ಸ್ವಲ್ಪ ನೀರು ರೀತಿ ಮಾಡ್ಕೊಂಡಿದ್ದೀನಿ, ಅಂದರೆ ಸ್ವಲ್ಪ ತೆಳುವಾಗಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಆಗಿದೆ ಸಾಂಬಾರು. ಇದ್ರ ಜೊತೆಗೆ ಬಿಸಿ ಬಿಸಿ ರಾಗಿ ಮುದ್ದೆ, ಅದಕ್ಕೆ ರೈಸು ಇದ್ಬಿಟ್ರೆ ಅಂತೂ ಮಹಾ ಸೂಪರಾಗಿರುತ್ತೆ. ನೋಡಿ, ಈಗಾಗಿದೆ ನನ್ನ ರೆಸಿಪಿ. ಈ ವಿಡಿಯೋ ನಿಮ್ಮ
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much ಈ ವಿಡಿಯೋನ ವಾಚ್ ಮಾಡಿದ್ದಕ್ಕಾಗಿ.